ಮಹಿಳಾ ಸಭೆ ಸಮಾರಂಭಗಳು, ಪ್ರತಿಭಟನೆ, ಮುಷ್ಕರಗಳು, ಚುನಾವಣೆಗಳು ಇನ್ನಿತರ ಕರ್ತವ್ಯಗಳಿಗೆ KSRPಯ ಸೇವೆ ಇದೆ.
ಗಲಾಟೆ, ಗಲಭೆ, ಅಶಾಂತಿಯ ಪರಿಸರವನ್ನು ಹತ್ತಿಕ್ಕುವುದು ನಮ್ಮ ಕರ್ತವ್ಯ.
ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಯು ಸಮಾಜಘಾತಕ ಶಕ್ತಿಗಳನ್ನು ತಡೆಯುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.
ಖಾಕಿ ಘನತೆಯ ಸಂಕೇತ. ಈ ವಸ್ತ್ರದಂತೆ ಸಮಾಜದಲ್ಲಿ ಶಿಸ್ತನ್ನು ಕಾಪಾಡುವುದೇ ನಮ್ಮ ಕರ್ತವ್ಯ.
ಸುಂದರ ಸಮಾಜ ನಿರ್ಮಾಣಕ್ಕೆ ದಿಟ್ಟ ಧೀರೆ ವೀರೆ ನೀವಾಗಿದ್ದೀರಾ? ಹಾಗಿದ್ದರೆ KSRP ಮಹಿಳಾ ಪೊಲೀಸ್ ಪಡೆಗೆ ಬನ್ನಿ.
ದೈಹಿಕ ಸಾಮರ್ಥ್ಯ ಮತ್ತು ಮನಸ್ಥೈರ್ಯಕ್ಕೆ ಮುಂಜಾನೆಯ ಕಸರತ್ತು ಅತಿ ಮುಖ್ಯ.
ಯೋಗ ಹಾಗೂ ದೈಹಿಕ ಕಸರತ್ತುಗಳಿಂದ ಮನಸ್ಸು ಹಾಗೂ ದೇಹ ಸದೃಢ.
ನಾವು ಪೊಲೀಸರು, ಕರ್ನಾಟಕ ರಾಜ್ಯ ಮೀಸಲು ಪಡೆಯ ಕುವರಿಯರು.
ಕರ್ನಾಟಕ ರಾಜ್ಯ ಮೀಸಲು ಪಡೆ ಇದು ನಮ್ಮ ಧೀಶಕ್ತಿಯ ಸಂಕೇತ.
ಬನ್ನಿ ನಮ್ಮ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಯ ಕುಟುಂಬಕ್ಕೆ.
ಶಿಸ್ತು, ಕಠಿಣ ಶ್ರಮ, ಅಚಲ ಗುರಿ, ಮುನ್ನುಗ್ಗುವ ಛಲ
ಇವೆ ನಮ್ಮ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಯ ಮುಖ್ಯ ಧ್ಯೇಯಗಳು. ಓಟ, ಶಕ್ತಿವರ್ಧಕ ವ್ಯಾಯಾಮ, ಯೋಗ, ಕರಾಟೆ, ಅಡೆತಡೆಗಳ ತರಬೇತಿ ಇವೆಲ್ಲವುಗಳಿಂದ ನನ್ನ ದೇಹ ಸದೃಢವಾಗಿದೆ.
ಹಾಗಿದ್ದರೆ ಬನ್ನಿ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆ.
ಸಮಾವೇಶ, ಮೆರವಣಿಗೆ, ನೈಸರ್ಗಿಕ ವಿಕೋಪಗಳಷ್ಟೇ ಅಲ್ಲದೆ ದೇಶವ್ಯಾಪ್ತಿ ನಡೆಯುವ ಚುನಾವಣೆಗಳ ಸಂದರ್ಭದಲ್ಲಿ ನಮ್ಮ KSRP ಪಡೆ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿದೆ.
ಕಮಾಂಡೋ ಪಡೆ, ಗರುಡ ಪಡೆ, ಗಡಿ ರಕ್ಷಣೆ, ಮೆಟ್ರೋ ರಕ್ಷಣೆ, ನಕ್ಸಲ್ ಕಾರ್ಯಾಚರಣೆಯಲ್ಲೂ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆ ದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತಿದೆ.
ಬನ್ನಿ, ಭರ್ತಿಗೊಳ್ಳಿ, ನಮ್ಮ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಯನ್ನ ಸದೃಢಗೊಳಿಸೋಣ.
ಧೈರ್ಯಂ ಸರ್ವತ್ರ ಸಾಧನಂ.
ನಿಷ್ಠಾವಂತ ಪೊಲೀಸ್ ಸಿಬ್ಬಂದಿ ನಾನು. ಸಮಾಜದ ಸ್ವಾಸ್ಥ್ಯ ಕಾಪಾಡುವುದೇ ನನ್ನ ಗುರಿ.
ಪ್ರಾಯೋಗಿಕ ತರಬೇತಿ, ಚಾಣಾಕ್ಷತೆ, ಸಮರ್ಪಣಾ ಭಾವವೇ ನನ್ನ ಏಳಿಗೆ ಕಿಲಿಕೈ.
ಕುಟುಂಬ ಸದಸ್ಯರ ಸ್ವಾಸ್ಥ್ಯ ಕಾಪಾಡುವ ಹಿರಿಮೆ ಆರೋಗ್ಯ ಭಾಗ್ಯ ಯೋಜನೆದಾಗಿದೆ.
ABY ಯೋಜನೆ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಯ ಅತ್ಯುತ್ತಮ ಸವಲತ್ತುಗಳಲ್ಲಿ ಒಂದಾಗಿದೆ.
ಪಿಂಚಣಿ ವ್ಯವಸ್ಥೆ, ಕ್ಯಾಂಟೀನ್ ಸೌಲಭ್ಯ ಹಾಗೂ KSRP ಕಲ್ಯಾಣ ಕೇಂದ್ರಗಳು ನಿತ್ಯ ಉಪಯೋಗ ವಸ್ತುಗಳನ್ನು ಒದಗಿಸಿದೆ.
ಎಲ್ಲ ಸವಲತ್ತುಗಳಿಂದ ಸಮಾಜದ ನಾಯಕನಾಗಿದ್ದೇನೆ.
ದೇಶ ಸೇವೆಯೇ ಈಶ ಸೇವೆಯೇ ಎನ್ನುವ ಪಣತೊಟ್ಟು ಬನ್ನಿ ನಮ್ಮ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಗೆ.